ಕುಟುಂಬದ ಜೊತೆಗೆ ಶ್ವಾನವು ಫಾರಿನ್ಗೆ ಶಿಫ್ಟ್. ಪ್ರೀತಿಯ ನಾಯಿಗಾಗಿ ಲಕ್ಷ ಲಕ್ಷ ಖರ್ಚು. ಬಹಳಷ್ಟು ಜನರಿಗೆ ಮನೆಯ ಮುದ್ದಿನ ನಾಯಿಗಳು ಮಕ್ಕಳಿಗೆ ಸಮಾನ. ಮನೆಯವರು ಎಲ್ಲಿಗೇ ಹೋದ್ರು ಅವುಗಳನ್ನ ಜೊತೆಯಲ್ಲೇ ಕರೆದುಕೊಂಡು ಹೋಗ್ತಾರೆ. ಮನೆಯಲ್ಲೇ ಅವುಗಳನ್ನ ಒಂಟಿಯಾಗಿ ಬಿಟ್ಟು ಹೋಗೋ ಮಾತೇ ಇಲ್ಲ. ಆದ್ರೆ ಇಡೀ ಕುಟುಂಬವೇ ದೂರದ ದೇಶಕ್ಕೆ ಶಿಫ್ಟ್ ಆಗೋ ಅನಿವಾರ್ಯತೆ ಎದುರಾದ್ರೆ ಮನುಷ್ಯರನ್ನಾದ್ರೂ ಹೇಗೋ ಕನ್ವಿನ್ಸ್ ಮಾಡಿ ಬೇರೆ ಏನೋ ವ್ಯವಸ್ಥೆ ಮಾಡಿ ತಾವಿದ್ದ ದೇಶದಲ್ಲೇ ಬಿಟ್ಟು ವಿದೇಶಕ್ಕೆ ಹಾರಬಹುದು. ಆದ್ರೆ ಪ್ರೀತಿಯ ಶ್ವಾನ, ಇಂತಹದ್ದೇ ಒಂದು ಪ್ರೀತಿಯ ಸಂಕಷ್ಟಕ್ಕೆ ಸಿಲುಕಿದ ಕುಟುಂಬ ಯಾವುದೇ ಕಾರಣಕ್ಕೂ ತಾವು ಸಾಕಿದ ನಾಯಿಯನ್ನ ಒಂಟಿಯಾಗಿ ಬಿಟ್ಟು ಹೋಗೋಕೆ ಮನಸ್ಸೇ ಮಾಡಲಿಲ್ಲ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಹಲವು ತಿಂಗಳು ಮತ್ತೊಂದು ದೇಶದಲ್ಲಿ ಉಳಿದುಕೊಂಡು ಅಂತಿಮವಾಗಿ ಜೊತೆಯಲ್ಲೇ ಸಾಕು ನಾಯಿಯನ್ನ ಕರೆದುಕೊಂಡು ಆಸ್ಟ್ರೇಲಿಯಾಗೆ ಹೋದ ಅಪರೂಪದ ಸ್ಟೋರಿ ಇದು. ಪ್ರೀತಿಯ ಮುಂದೆ ಲಕ್ಷ ಲಕ್ಷ ಹಣ ಲೆಕ್ಕಕ್ಕೆ ಬರೋದಿಲ್ಲ ಅನ್ನೋದಕ್ಕೂ ಒಳ್ಳೆ ಉದಾಹರಣೆ ಈ ಘಟನೆ. ಇದರ ಬಗ್ಗೆ ಇನ್ನಷ್ಟು ವಿವರ ಈ ವಿಡಿಯೋದಲ್ಲಿದೆ. ಇದು Vijay Karnataka International YouTube channel. ನಾನು ನಿಮ್ಮ ಶಂಕರ್ ನಾಕೆತ್ತು. ಹೃದಯ ಮಿಡಿಯುವ ಸ್ಕೈ ಕತೆ, ಆಸ್ಟ್ರೇಲಿಯಾಗೆ ಶ್ವಾನದ ಸುದೀರ್ಘ ಯಾತ್ರೆ. ಒಂದು ನಾಯಿಗಾಗಿ 15 ಲಕ್ಷ ರೂಪಾಯಿ ಖರ್ಚು ಮಾಡ್ತಾರ. ಆ ಹಣದಲ್ಲಿ 10 ಹೊಸ ನಾಯಿಗಳನ್ನೇ ತಂದು ಸಾಕಬಹುದು ಅಲ್ವೇ? ವಿದೇಶಕ್ಕೆ ಶಿಫ್ಟ್ ಆಗುವ ಅನಿವಾರ್ಯತೆ ಎದುರಾದಾಗ ಇಂತಹದೇ ಪ್ರಶ್ನೆಗಳು ಭಾರತದ ಒಂದು ಫ್ಯಾಮಿಲಿಯನ್ನ ಕಾಡ್ತು. ಆದರೆ ನಿಜವಾದ ಪ್ರೀತಿಯ ಮುಂದೆ ಲೆಕ್ಕಾಚಾರ ಎಲ್ಲಿ ಉಳಿಯುತ್ತೆ? ಅದಕ್ಕೆ ಈ ದಂಪತಿಗಳೇ ಸಾಕ್ಷಿ. ಹೈದರಾಬಾದ್ನಿಂದ ಆಸ್ಟ್ರೇಲಿಯಾಗೆ ಶಿಫ್ಟ್ ಆಗುವಾಗ ತಮ್ಮ ಪ್ರೀತಿಯ ಸಾಕು ನಾಯಿ ಸ್ಕೈಯನ್ನ ಬಿಟ್ಟು ಹೋಗಕ್ಕೆ ಮನಸ್ಸಿಲ್ಲದೆ ಸುಮಾರು 15 ಲಕ್ಷ ರೂಪಾಯಿ ಖರ್ಚು ಮಾಡಿದವರು ದಿವ್ಯಾ ಮತ್ತು ಜಾನ್. ಅವರು ನಡೆಸಿದ ಪ್ರೀತಿಯ ಜೊತೆಗಿನ ಈ ಪ್ರಯಾಣದ ಬಗ್ಗೆ ವಿವರ ಇಲ್ಲಿದೆ. ದಿವ್ಯಾ ಮತ್ತು ಜಾನ್ ರವರಿಗೆ ಆಸ್ಟ್ರೇಲಿಯಾಗೆ ಹೋಗುವ ದೊಡ್ಡ ಅವಕಾಶ ಸಿಕ್ತು. ಎಲ್ಲರಂತೆ ಇವರಿಗೂ ವಿದೇಶಕ್ಕೆ ಹೋಗುವ ಸಂಭ್ರಮವಿತ್ತು. ಆದರೆ ಅದೇ ಹೊತ್ತಿಗೆ ಒಂದು ದೊಡ್ಡ ಆತಂಕವೂ ಎದುರಾಯಿತು. ಅದು ತಮ್ಮ ಪ್ರೀತಿಯ ನಾಯಿ ಸ್ಕೈ ಬಗ್ಗೆ ಭಾರತದಿಂದ ನೇರವಾಗಿ ಆಸ್ಟ್ರೇಲಿಯಾಕ್ಕೆ ಸಾಕು ಪ್ರಾಣಿಗಳನ್ನ ಕರೆದುಕೊಂಡು ಹೋಗೋಕೆ ಅಲ್ಲಿನ ಕಾನೂನಲ್ಲಿ ಅವಕಾಶವಿಲ್ಲ. ಯಾಕೆಂದ್ರೆ ಆಸ್ಟ್ರೇಲಿಯಾ ದೇಶವು ಪ್ರಾಣಿಗಳಲ್ಲಿ ಕಂಡುಬರುವ ರೇಬಿಸ್ನಿಂದ ಮುಕ್ತವಾಗಿರುವ ದೇಶವಾಗಿದೆ. ಭಾರತವನ್ನ ಈ ವಿಷಯಕ್ಕೆ ನಾನ್ ಅಪ್ರೂವ್ಡ್ ದೇಶವೆಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಭಾರತದಿಂದ ನೇರವಾಗಿ ನಾಯಿಗಳನ್ನ ಅಲ್ಲಿಗೆ ತಗೊಂಡು ಹೋಗುವ ಹಾಗಿಲ್ಲ. ಈ ವಿಷಯ ತಿಳಿದಾಗ ಈ ದಂಪತಿಗೆ ಆಕಾಶವೇ ತಲೆ ಮೇಲೆ ಬಿದ್ದಂತಾಯಿತು. ಆಸ್ಟ್ರೇಲಿಯಾದ ಕಟ್ಟುನಿಟ್ಟಾದ ನಿಯಮಗಳ ಪ್ರಕಾರ ಭಾರತದಂತಹ ದೇಶಗಳಿಂದ ಬರುವ ನಾಯಿಗಳು ಮೊದಲು ದುಬೈ ಅಥವಾ ಸಿಂಗಾಪುರದಂತಹ ಯಾವುದಾದರೂ ರೇಬಿಸ್ ಮುಕ್ತ ದೇಶದಲ್ಲಿ ಕನಿಷ್ಠ 6 ತಿಂಗಳು ಇರಲೇಬೇಕು. ಅಲ್ಲಿ ಅವುಗಳಿಗೆ ಎಲ್ಲಾ ರೀತಿಯ ವೈದ್ಯಕೀಯ ಪರೀಕ್ಷೆಗಳು ನಡೆಯಬೇಕು. ಇದಕ್ಕೆ ತಗುಲುವ ವೆಚ್ಚ ಎಷ್ಟು ಗೊತ್ತಾ? ಸರಿಸುಮಾರು 14ರಿಂದ 15 ಲಕ್ಷ ರೂಪಾಯಿ.
ಇದರಲ್ಲಿ ವಿಮಾನದ ಟಿಕೆಟ್, 6 ತಿಂಗಳ ಕಾಲ ವಿದೇಶದಲ್ಲಿ ನಾಯಿಯ ವಾಸ್ತವ್ಯದ ಶುಲ್ಕ, ವ್ಯಾಕ್ಸಿನೇಷನ್ ಮತ್ತು ಹತ್ತಾರು ಕಾಗದದ ಕೆಲಸಗಳ ವೆಚ್ಚ ಸೇರಿರುತ್ತದೆ. ಅಷ್ಟೇ ಅಲ್ಲ, ಈ 6 ತಿಂಗಳುಗಳ ಕಾಲ ನಮ್ಮ ಪ್ರೀತಿಯ ಸ್ಕೈ ಜೊತೆಗೆ ಇರಲು ಸಾಧ್ಯವಿರೋದಿಲ್ಲ ಅನ್ನೋ ನೋವು ಕೂಡ ಅವರನ್ನ ಕಾಡತೊಡಗಿತು. ಅದಕ್ಕೆ ಈ ದಂಪತಿಯು ಒಂದು ಗಟ್ಟಿ ನಿರ್ಧಾರ ಮಾಡಿದೆ. ಸ್ಕೈ ಇಲ್ಲದೇನೆ ಆಸ್ಟ್ರೇಲಿಯಾಗೆ ಹೋಗೋದು ಬೇಡ ಅಂತ ನಿರ್ಧಾರ ಮಾಡಿ ಮೊದಲು ಅವರು ನಾಯಿಯನ್ನ ಕರೆದುಕೊಂಡು ದುಬೈಗೆ ಪ್ರಯಾಣ ಮಾಡಿದರು. ಅಲ್ಲಿಂದ ಹೊಸ ಜರ್ನಿ ಶುರುವಾಯಿತು. ದುಬೈನಲ್ಲಿ 6 ತಿಂಗಳು ಪರೀಕ್ಷೆ, ಕೊನೆಗೂ ಆಸ್ಟ್ರೇಲಿಯಾ ತಲುಪಿದ ಸ್ಕೈ. ಭಾರತಕ್ಕೂ ದುಬೈಗೂ ವಾತಾವರಣದಲ್ಲಿ ಬಹಳ ವ್ಯತ್ಯಾಸವಿದೆ. ಹಾಗಾಗಿ ಅಲ್ಲಿನ ಹೊಸ ವಾತಾವರಣಕ್ಕೆ ಸ್ಕೈ ಹೊಂದಿಕೊಳ್ಳಲಿ ಅಂತ ಮೊದಲ 1 ತಿಂಗಳು ಅವನ ಜೊತೆಯಲ್ಲಿಯೇ ಉಳಿದರು. ಆದರೆ ನಂತರ ಅವರು ಆಸ್ಟ್ರೇಲಿಯಾಗೆ ಹೊರಡಬೇಕಿತ್ತು. 1 ತಿಂಗಳ ನಂತರ ಸ್ಕೈಯನ್ನ ದುಬೈನ ಬೋರ್ಡಿಂಗ್ ಫೆಸಿಲಿಟಿಯಲ್ಲೇ ಬಿಟ್ಟು ಬರುವಾಗ ದಿವ್ಯಾ ಅವರಿಗೆ ಕಣ್ಣೀರು ತಡೆದು ನಿಲ್ಲಿಸುವುದೇ ದೊಡ್ಡ ಸವಾಲಾಗಿ ಹೋಯಿತು. ತಮ್ಮ ಮನೆಯ ಮಗನನ್ನೇ ಎಲ್ಲಿಯೋ ಬಿಟ್ಟು ಹೋಗುತ್ತಿರುವಂತಹ ಸಂಕಟ. ಮುಂದಿನ 5 ತಿಂಗಳು ಸ್ಕೈ ಅಲ್ಲಿ ಏಕಾಂಗಿಯಾಗಿ ಇರಬೇಕಿತ್ತು. ಭಾರವಾದ ಮನಸ್ಸಿನಿಂದಲೇ ಆಸ್ಟ್ರೇಲಿಯಾಗೆ ಹೋದ ದಂಪತಿಗೆ ಪ್ರತಿದಿನವೂ 1 ವರ್ಷ ಕಳೆದಂತೆ ಭಾಸವಾಗ್ತಿತ್ತು. ಪ್ರತಿದಿನ ದುಬೈನ ಬೋರ್ಡಿಂಗ್ ಸೆಂಟರ್ನವರಿಗೆ ಫೋನ್ ಮಾಡಿ ಸ್ಕೈ ಬಗ್ಗೆ ವಿಚಾರಿಸುತ್ತಿದ್ದರು. ವಿಡಿಯೋ ಕಾಲ್ ಮೂಲಕ ಸ್ಕೈ ಮುಖ ನೋಡಿ ಸಮಾಧಾನ ಪಟ್ಟುಕೊಳ್ಳುತ್ತಿದ್ದರು. ಒಟ್ಟು 190 ದಿನಗಳು, ನೂರಾರು ಪೇಪರ್ ವರ್ಕ್, ಹತ್ತಾರು ರಕ್ತದ ಪರೀಕ್ಷೆಗಳು ಮತ್ತು ಕೊನೆಯಿಲ್ಲದ ಕಾಯುವಿಕೆ. ಜನರು ಇವರನ್ನು ನೋಡಿ ಯಾಕೆ ಇಷ್ಟೊಂದು ಹಣ ವೇಸ್ಟ್ ಮಾಡ್ತೀರಾ, ಆ ಹಣದಲ್ಲಿ ಹೊಸ ನಾಯಿ ತೆಗೆದುಕೊಳ್ಬೋದಲ್ಲ ಅಂತೆಲ್ಲ ಕೇಳ್ತಾ ಇದ್ರು. ಆದರೆ ದಿವ್ಯ ಉತ್ತರ ಒಂದೇ ಆಗಿತ್ತು, ಸ್ಕೈ ನಮಗೆ ಕೇವಲ ಪ್ರಾಣಿ ಅಲ್ಲ, ಅವನು ನಮ್ಮ ಮಗು. ಮಗನಿಗೆ ಕಷ್ಟ ಬಂದಾಗ ನಾವು ಹೊಸ ಮಗುವನ್ನ ತರ್ತೀವ ಅಂತ. ಕೊನೆಗೂ 6 ತಿಂಗಳ ಸುದೀರ್ಘ ಸಮಯದ ನಂತರ ಸ್ಕೈ ಆಸ್ಟ್ರೇಲಿಯಾಗೆ ಬಂದು ತಲುಪಿದ. ವಿಮಾನ ನಿಲ್ದಾಣದಲ್ಲಿ ಸ್ಕೈಯನ್ನ ನೋಡಿದ ಕ್ಷಣ ಆ 6 ತಿಂಗಳ ನೋವು, ಲಕ್ಷಾಂತರ ರೂಪಾಯಿಗಳ ಹೊರೆ ಎಲ್ಲವೂ ಮರೆತು ಹೋಯಿತು. ಕಹಾನಿ ಆಫ್ ಟೇಲ್ಸ್ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಈ ವಿಡಿಯೋ ಹಂಚಿಕೊಳ್ಳಲಾಗಿದೆ. ಈ ವಿಡಿಯೋಗೆ ಸಾವಿರಾರು ಜನರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾವು ಸ್ಕೈಗಾಗಿ ಇದನ್ನೇನೋ ಮಾಡಿಲ್ಲ, ನಮಗಾಗಿ ಮಾಡಿಕೊಂಡಿದ್ದೇವೆ. ಅವನಿಲ್ಲದ ಜೀವನ ನಮಗೂ ಊಹಿಸಿಕೊಳ್ಳಲು ಅಸಾಧ್ಯವಾಗಿತ್ತು ಅಂತ ಈ ದಂಪತಿ ಹೇಳಿಕೊಂಡಿದ್ದಾರೆ. ಪ್ರಾಣಿಗಳು ಮಾತನಾಡದೇ ಇರಬಹುದು, ಆದರೆ ಅವುಗಳ ಪ್ರೀತಿ ಮನುಷ್ಯರಿಗಿಂತಲೂ ಮಿಗಿಲಾಗಿದೆ. ಈ ದಂಪತಿಯು ಹಣಕ್ಕಿಂತ ಸಂಬಂಧಕ್ಕೆ ಬೆಲೆ ಕೊಟ್ಟರು. ಸ್ಕೈ ಈಗ ಆಸ್ಟ್ರೇಲಿಯಾಗೆ ಹೊಂದಿಕೊಳ್ತಿದ್ದಾನೆ. ವೀಸಾ ವಲಸೆ, ಉದ್ಯೋಗ, ಫಾರಿನ್ ಟ್ರಿಪ್, ಬದಲಾಗ್ತಿರೋ ಇಮಿಗ್ರೇಷನ್ ನಿಯಮಗಳು, ಈ ಎಲ್ಲದರ ನಡುವೆ ಈ ಸ್ಟೋರಿ ವಿಚಿತ್ರ ಅನಿಸಿದ್ರೂ ವಿಶೇಷವೂ ಹೌದು. ಇಂತಹ ಪ್ರಾಣಿ ಪ್ರೀತಿಯ ಬಗ್ಗೆ ನಿಮಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದಾಗಿತ್ತು ಈ ಕ್ಷಣದ ವಿಶೇಷ. ಇದೇ ರೀತಿಯ ವಿಶೇಷತೆಗಳಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.